ವಿನಂತಿಯನ್ನ ಮಾಡ್ತಾ ಇದ್ದೀನಿ. ನಮ್ಮ RSP ಸಮೂಹ ಸಂಸ್ಥೆಯ ಮತ್ತೊಂದು ಮಹತ್ವದ ಮೈಲಿಗಲ್ಲು ಅದು RSP film production ವತಿಯಿಂದ ಇದೇ ಮೊಟ್ಟ
Take one. Light, camera, action.
ಸಿದ್ದನ ಕುದುರೆ ಹತ್ತಿ ಅಂತ ನಮ್ಮ ಅಪ್ಪ ಹೇಳ್ತಾನ. ಮಹಾರಾಜ್, ತರ್ಸು ಸಿದ್ದನ ಕುದುರೆ ಚಾಂಗ್ ಭಲ. ಈ ಮಣ್ಣು ನಮ್ಮ ಅಪ್ಪಂದು. ಈ ಮಣ್ಣಲ್ಲಿ ಸಿಗೋ ಮುತ್ತು ರತ್ನನು ನಮ್ಮ ಅಪ್ಪಂದೇ. ಇಲ್ಲಿ ಸಿಗೋ ಭಂಡಾರ ನಮ್ಮ ಮನೆ ದೇವ್ರದು. ಇದನ್ನೆಲ್ಲ ವಾಪಸ್ ಪಡೆದೇ ಪಡಿತೀನಿ, ಇಲ್ಲ ಇಲ್ಲೇ ಮಣ್ಣು ಹಾಕ್ತೀನಿ.
ನಮ್ಮ RSP ಸಮೂಹ ಸಂಸ್ಥೆಯ ಮತ್ತೊಂದು ಮೈಲುಗಲ್ಲು ಅನ್ನುವಂಥ ವಾಕ್ಯದೊಂದಿಗೆ ಶ್ರೀ ಶಿವಯೋಗಿ ಸಿದ್ದೇಶ್ವರ ನಾಡಿನಲ್ಲಿ ಈ ಪುಣ್ಯಕ್ಷೇತ್ರದಲ್ಲಿ RSP ಸಮೂಹ ಸಂಸ್ಥೆಯ ಮತ್ತೊಂದು ಉದ್ಯೋಗ ಕೊಡುವಂತ ಕಾರ್ಯವನ್ನ ಮಾಡ್ತಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ಆಗಮಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ RSP film production ವತಿ ಕ್ಷೇತ್ರದಲ್ಲಿ ಬಳಸ್ತಾರೆ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಯಾಕೋ ಸ್ವಲ್ಪ ಬಹಳ ಎಲ್ಲರಿಗೂ ಒಂಥರ ಮುಜು ಇದನ್ನು ಅದು ಒಂದು ಒಂಥರ ಅವ್ರಿಗೆ ಏನು ಗೊತ್ತಿಲ್ಲ, ನಮ್ಮನ್ನ ಬೇರೆ ರೀತಿಯಿಂದ ನೋಡ್ತಾರೆ. ಅದಕ್ಕೆ ಬಹಳ ಹಿಂದಿನಿಂದ ಈಗ ನಡೆದಿದೆ. ಪ್ರತ್ಯೇಕ ಉತ್ತರ ಕರ್ನಾಟಕದ ಕೂಗು ಸಣ್ಣಗೆ ಹೇಳ್ತಾ ಇದೆ. ಆದ್ರೆ ಹಿಂದೆ ಮುಂದಿನ ದಿನಮಾನಗಳಲ್ಲಿ ಉತ್ತರ ಕರ್ನಾಟಕ ಇದೇ ರೀತಿ ಅನ್ಯಾಯ ಆಗ್ತಾ ಹೋದ್ರೆ ನಾವು ಅದನ್ನ ಧ್ವನಿ ಎತ್ತುವುದ್ರಾಗೆ ಅನಿವಾರ್ಯ ಐತಿ. ಯಾಕಂತಂದ್ರೆ ಈ ತರ ನೋಡ್ರಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವು ಆಲೋಚನೆ ಮಾಡ್ರಿ, ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿ ಹಿಂದಿದ್ದೀವಿ. ಅಲ್ಲಿ ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಮೈಸೂರು, ಆ ಕಡೆ ತುಮಕೂರು ಎಲ್ಲ ಎಷ್ಟು ಬೆಳೆದಿದೆ, ಅಲ್ಲೆಲ್ಲ ಸಪೋರ್ಟ್ ಮಾಡ್ತಾರ, ರಾಜಕಾರಣಿಗಳು ಫಂಡ್ ಕೊಡ್ತಾರೆ, ಎಲ್ಲ ಆಗತ್ತೆ. ಆದ್ರೆ ಉತ್ತರ ಕರ್ನಾಟಕ ಅಂದ್ರೆ ಆ ತರ ಮಾಡ್ತಾರೆ. ಅದೇ ರೀತಿಯಾಗಿ ಕಲಾವಿದರು ಕೂಡ ಅಷ್ಟೇ, ಉತ್ತರ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಪ್ರತಿಭೆಗಳದಾರ, ಆದ್ರೆ ಅವ್ರು ಗುರುತಿಸಿದಿಲ್ಲ, ಅವಕಾಶ ಕೊಡೋದಿಲ್ಲ, ಹಂಗಾಗಿ ಅವರು ಬೆಳಕಿಗೆ ಬರಲ್ಲ. ಹಂಗಾಗಿ ನಮ್ಮ ಚಲನಚಿತ್ರದ ಮುಖಾಂತರ ಒಳ್ಳೆ ಅವಕಾಶಗಳನ್ನ ಕೊಡೋದ್ರ ಜೊತೆಗೆ ತಾವು ಕೂಡ ಯಾರಾದರೂ ಉತ್ತರ ಕರ್ನಾಟಕದಲ್ಲಿ ಒಳ್ಳೆಯ ಪ್ರತಿಭೆಗಳು, ಒಳ್ಳೆಯ ಕಲಾವಿದರಿದ್ರೆ ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಾವು ಮುಂದಿನ ದಿನಮಾನಗಳು ಇದಕ್ಕೆ ಅಲ್ಲ, ಇನ್ನೂ ಕೆಲವೊಂದು ವಿಚಾರ ಇದೆ. ಯಾಕಂದ್ರೆ ನಮ್ದು ಕೆಲವೊಂದು ಈ ಅಥಣಿ ಮಟ್ಟದಲ್ಲಿ ಈ ಬೆಳಗಾವಿ ಜಿಲ್ಲೆಯಾದ್ಯಂತ, ಉತ್ತರ ಕರ್ನಾಟಕದಾದ್ಯಂತ ಇನ್ನೂ ಚಿತ್ರೀಕರಣ ಮಾಡುವಂತ ಎಲ್ಲ ಆಲೋಚನೆಗಳು ಇಟ್ಕೊಂಡಿದೀವಿ. ಅಂತ ಎಲ್ಲರಿಗೆ ಅವಕಾಶ ಕೊಟ್ಟು ಒಂದು ಹೆಮ್ಮರವಾಗಿ ಈ RSP film ಸಮೂಹ ಸಂಸ್ಥೆ ಬೆಳೀಲಿ, ಅದರಿಂದ ಅನೇಕ ನೂರಾರು ಜನರಿಗೆ ಉದ್ಯೋಗ ಸಿಗಲಿ ಅಂತ ನನ್ನ ವೈಯಕ್ತಿಕ ಆಸೆ ಇದೆ. ಅದಕ್ಕೆಲ್ಲ ತಮ್ಮ ಗುರು ಹಿರಿಯರ ಆಶೀರ್ವಾದ, ಶಿವಯೋಗಿ ಸಿದ್ದೇಶ್ವರ ಆಶೀರ್ವಾದ, ತಮ್ಮೆಲ್ಲ ಮಾಧ್ಯಮರ ಪ್ರೀತಿ ವಿಶ್ವಾಸದಿಂದ ನಾನು ಇದನ್ನ ಗೆಲ್ತೀನಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಸಂದರ್ಭದಲ್ಲಿ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ತಾವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರಿ. ತಮಗೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದ ಹೇಳಕ್ ಬರ್ತೇನೆ. Thank you, thank you.
ಇದ್ದಾರೆ ಹನುಮಂತು ಬಿಗ್ ಬಾಸ್ ಅಲ್ಲಿ ಇದಾರೆ. ಯಾರು ನೋಡ್ತೀರಾ ಬಿಗ್ ಬಾಸ್?
ಅವರು ಉತ್ತರ ಕರ್ನಾಟಕದವರೇನೆ. ಈಗ ಸರಿಗಮಪದಲ್ಲೂ ಕೂಡ ಉತ್ತರ ಆ ಕಲೆನ ಯಾರಿಂದನೂ ತುಳಿಯಕ್ಕಾಗಲ್ಲ. ಸರಸ್ವತಿ ಒಲ್ದ ಮೇಲೆ ಅವಳಂತೂ ಹೆಂಗ್ ಮಾಡಿಸ್ಬೇಕು ಅಭಿನಯ ಅಂತ ಗೊತ್ತಿರುತ್ತೆ. ಉತ್ತರ ಕರ್ನಾಟಕದವ ಎಲ್ರಿಗೂ ಗೊತ್ತು. Thank you.
ಕೈ ಜರಿತಲ್ಲ ಇರ್ಲೋ ಸಂಜು, ಸಮಾಧಾನ. ಅದೇನು ಹೊಡಿದೈತಲ್ಲ.